ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ರೆಸಿಪಿ ರಾಜ್ಮಾ ಮಸಾಲ ಮಾಡಾಕ್ತೀನಿ. ಹೆಂಗೆ ಮಾಡೋದಂತ ಹೇಳಿ, ನಮ್ಮ ಕಡೆ ಹೆಂಗೆ ಮಾಡ್ತಾರಂತ ಹೇಳಿ ನಿಮಗೂ ತೋರಿಸ್ತೀನಿ ಬರ್ರಿ. 1 ಕಪ್ ಆಗಷ್ಟ ರಾಜ್ಮಾ ತೊಗೊಂಡನಿ. ಈ ರಾಜ್ಮಾ ಈಗ ಸ್ವಚ್ಛಂಗಿ ತೊಳ್ಕೊಬೇಕು. 2ರಿಂದ 3 ಸಲ ಹಿಂಗ ಸ್ವಚ್ಛಂಗಿ ತೊಳ್ಕೊಬೇಕು ನೋಡ್ರಿ. ಹಿಂಗ ತೊಳ್ಕೊಂಡ ಕುಕ್ಕರ್ದಾಗ 1 ತಂಬಿಗೆ ಆಗಷ್ಟ ನೀರು ಹಾಕಿ ಇಟ್ಕೋಬೇಕು. ಫಸ್ಟ್ ಕುದಿ ಅದಕ್ಕೆ ಈ ರಾಜ್ಮಾ ಏನು ತೊಳ್ಕೊಂಡಿರ್ತೀವೋ ಅವನ್ನೆಲ್ಲ ಇದ್ರಾಗ ಹಾಕೋಬೇಕು ನೋಡ್ರಿ. ಹಾಕೊಂಡ 4ರಿಂದ 5 ಸಿಟ್ಟಿ ಆಗಷ್ಟ ಕುದಿಸ್ಕೋಬೇಕು. ಯಾಕಂದ್ರೆ ನೀವು ನೆನೆಸಿ ಇಟ್ಕೊಂಡಿದ್ರಿ ಅಂದ್ರೆ 2ರಿಂದ 3 ಶಿಟ ಕುದೀತಿದ್ವು. ಹಿಂಗಾಗಿ 4ರಿಂದ 5 ಶಿಟ್ಟಿ ಕುದಿಸ್ಕೋಬೇಕು. ಇದಕ್ಕೆ ನೋಡ್ರಿ ಟೊಮೆಟೊ ಪ್ಯೂರಿ ಮಾಡಾಕ್ತೇನೆ. 1ರಿಂದ 2 ಟೊಮೆಟೊ ಆಗಷ್ಟ ತಗೊಂಡ ಮಿಕ್ಸರ್ಗೆ ಹಾಕಿ ಇಟ್ಕೋಬೇಕು. ಇಟ್ಕೊಂಡ ಈಗ ನೋಡ್ರಿ, ಈಗ ರಾಜ್ಮಾ ಮಸಾಲೆ ಮಣ್ಣು ಬರ್ರಿ. ಒಂದು ಕಡಾಯಿ ಇಟ್ಕೊಂಡ ಇದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟ ಎಣ್ಣೆ ಹಾಕೋಬೇಕು. ನೀವು ಎಷ್ಟು ಪ್ರಮಾಣ ಮಾಡ್ತಿರ್ತೀರಿ ಅದನ್ನು ನೋಡ್ಕೊಂಡ ನೀವು ಎಣ್ಣೆ ಯೂಸ್ ಮಾಡ್ಕೋಬೇಕು ನೋಡ್ರಿ. ಇದ ಒಂದು ಸ್ವಲ್ಪ ಕಾದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸಿವೆ ಹಾಕೋಬೇಕು. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ಇದು ಹಾಕೊಂಡಿದ್ದಾದ್ಮ್ಯಾಗ ಸಣ್ಣಂಗಿ 2ರಿಂದ 3 ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದು ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ಹಿಂಗ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ 2ರಿಂದ 3 ನಿಮಿಷ ಆಗಷ್ಟ ಹುರ್ಕೋಬೇಕು. ಈ ಉಳ್ಳಾಗಡ್ಡಿ ಒಬ್ಬೊಬ್ರ ಹಿಂಗ ಸಣ್ಣಂಗೆ ಹೋಳಿ ಹಾಕ್ತಾರೋ, ಒಬ್ಬೊಬ್ರ ಮಿಕ್ಸರ್ಗೆ ಹಾಕಿ ಪ್ಯೂರಿ ಮಾಡ್ಕೊಂಡ ಎಣ್ಣೆಗ ಹುರ್ಕೋತಾರೋ. ಹಂಗೆ ಮಾಡ್ರೂ ನಡಿತೈತಿ. ನಾ ಅಂತೂ ಹಿಂಗೆ ಮಾಡ್ತೀನಿ. ಹಿಂಗಾಗಿ ನಿಮ್ಗೆ ನಾವು ಹೆಂಗೆ ಮಾಡ್ತೀವೋ ಹಂಗೆ ರೆಸಿಪಿ ನಿಮ್ಗೆ ಶೇರ್ ಮಾಡಾಕ್ತೇನೆ ನೋಡ್ರಿ. ಈ ಉಳ್ಳಾಗಡ್ಡಿ ಇನ್ನೊಂದು ಸ್ವಲ್ಪ ಹುರ್ಕೊಂಡಾದ್ಮ್ಯಾಗ ಅಲ್ಲ ಲಸುನ್ ಪೇಸ್ಟ ಇದ್ರಾಗ ಹಾಕೋಬೇಕು. ಇದೇನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇರ್ತೈತಿ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ನಿಮ್ಮ ಕಡೆ ಈ ರೆಸಿಪಿ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದ ಕಮೆಂಟ್ ಹಾಕ್ರಿ. ಇದ ಹುರಿದ್ಮ್ಯಾಗ ಇದಕ್ಕೆ ಟೊಮೆಟೊ ಪ್ಯೂರಿ ಹಾಕೋಬೇಕು.
ಟೊಮೆಟೊ ಪ್ಯೂರಿ ಹಾಕೊಂಡ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೀವು ಟೊಮೆಟೊ ಪ್ಯೂರಿ ಹಾಕೋಕ್ಕಿಂತ ಪೈಲನ ಏನು ಮಸಾಲೆ ಹಾಕೋರು ಇರ್ತೀರಿ ಎಲ್ಲ ಹಾಕೋಬಹುದು. ಹಾಕೊಂಡ ಅದನ್ನು ಹುರ್ಕೊಂಡ ಆಮೇಲೆ ಟೊಮೆಟೊ ಪ್ಯೂರಿ ಹಾಕೋಬೋದು. ನೋಡ್ರಿ, ಇದನ್ನ ಒಂದು ಸ್ವಲ್ಪ ಹುರ್ಕೋಬೇಕು. ಫಸ್ಟ್ ಜೀರಿಗೆ ಸಾಸಿವೆ ಹುರ್ಕೊಳಗ ಈ ಬಿರಿಯಾನಿ ಎಲೆ, ಲವಂಗ, ಚಕ್ಕೆ ಹಾಕೋಬೇಕಾಗಿತ್ತು. ಅದ ನಾ ಹಾಕಿದ್ದ ನಿಮ್ಗೆ ತೋರಿಸ್ಲಿಲ್ಲ, ಹಿಂಗಾಗಿ ಮರ್ತಿದ್ನಿ. ನೀವು ಆಗ ಹಾಕೋಬೇಕಿದ್ನ. ಈಗ ನೋಡ್ರಿ, 2 ಟೇಬಲ್ ಸ್ಪೂನ್ ಆಗಷ್ಟ ಚಿಲ್ಲಿ ಪೌಡ್ರ, 1 ಟೇಬಲ್ ಸ್ಪೂನ್ ಅಷ್ಟ ಧನಿಯಾ ಪೌಡ್ರ, 1 ಟೇಬಲ್ ಸ್ಪೂನ್ ಆಗಷ್ಟ ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಆಗಷ್ಟ ಸಾಂಬಾರು ಮಸಾಲೆ ಹಾಕೊಂಡ ನಾ ಇದ್ರಾಗ ಎಲ್ಲ ಮಿಕ್ಸ್ ಮಾಡ್ಕೋಕತ್ತೀನಿ. ಸಾರಿ, ಸಾಂಬಾರು ಮಸಾಲ ಇಲ್ಲ, ರಾಜ್ಮಾ ಮಸಾಲ ಹಾಕೊಂಡ ಇದ್ರಾಗ ಎಲ್ಲ ಎಣ್ಣೆಗ ಮಿಕ್ಸ್ ಮಾಡ್ಕೋಕತ್ತೀನಿ. ನೋಡ್ರಿ, ಎಣ್ಣೆಗೆಲ್ಲ ಹಿಂಗೆ ಹುರ್ಕೋಬೇಕು. ಹುರಿದ್ಮ್ಯಾಗ ಹಿಂಗೆ ಒಂದೆರಡು ನಿಮಿಷ ಬಿಡಬೇಕು. ಬಿಟ್ಟಾದ್ಮ್ಯಾಗ ನೋಡ್ರಿ ಹೆಂಗೆ ಕಾಣಕತ್ತೈತೆ ಅಂತ ಹೇಳಿ. ಈಗ ಇದಕ್ಕೆ ಏನು ನಾವು ಕುದಿಸಿಟ್ಕೊಂಡಿರ್ತೀವೋ ಆ ರಾಜ್ಮಾ ಎಲ್ಲ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಈ ರಾಜ್ಮಾಗ ಕಿಡ್ನಿ ಬೀನ್ಸು ಅಂತ ಹೇಳಿ ಕರೀತಾರು, ಯಾಕಂದ್ರೆ ನೋಡಾಕ ಕಿಡ್ನಿ ಶೇಪ್ದಾಗ ಇರ್ತಾವ ಅಂತ ಹೇಳಿ ಇದಕ್ಕೆ ಕಿಡ್ನಿ ಬೀನ್ಸ್ ಅಂತಾರು. ನೋಡ್ರಿ, ಈಗ ಇದಕ್ಕೆ ಎಲ್ಲ ಹಾಕೊಂಡ ಏನು ಕುದಿಸಿ ಇಟ್ಟಿರ್ತೀವೋ ಅದ್ರಾಗ ನೀರು ಏನಿರ್ತಾವೋ ಅವನು ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೇನ ಎಕ್ಸ್ಟ್ರಾ ನೀರದು ಮಿಕ್ಸ್ ಮಾಡ್ಕೋಕ ಹತ್ತಂಗಿಲ್ಲ. ಹಿಂಗಾಗಿ ಈ ರಾಜ್ಮಾ ಪಂಜಾಬಿ ಸ್ಪೆಷಲ್ ಅಂತನ ಹೇಳ್ಬೋದು. ಆ ಕಡೆ ಅಂತೂ ಇದನ್ನು ನಮ್ಮ ಕಡೆ ಹೆಂಗೆಲ್ಲ ಸ್ಪೆಷಲ್ ಐಟಮ್ಸ್ ಇರ್ತಾವೋ ಆ ಕಡೆ ಇದನ್ನು ಜಾಸ್ತಿ ಮಾಡ್ತಾರೋ, ಹಿಂಗಾಗಿ ಪಂಜಾಬಿ ಸ್ಪೆಷಲ್ ಅಂತಾರೋ. ನೋಡ್ರಿ, ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗಷ್ಟ ಸಣ್ಣ ಉಪ್ಪು ಹಾಕೋಬೇಕು. ಹಾಕೊಂಡ ಇದಕ್ಕೆ ನೀವು ಒಂದು ಸ್ವಲ್ಪ ಬೆಲ್ಲನೂ ಯೂಸ್ ಮಾಡ್ಬೋದು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಬೆಲ್ಲನೂ ಇದ್ರಾಗ ಹಾಕೋಬೋದು. ಯಾರಿಗೆ ಸ್ವೀಟ್ ಇಷ್ಟ ಇರ್ತೈತಿ ಅವರ ಸಕ್ಕರೆ ಅಥವಾ ಬೆಲ್ಲನೂ ಯೂಸ್ ಮಾಡ್ಬೋದು. ಇದು ಆಪ್ಷನಲ್ ಐತಿ. ನೋಡ್ರಿ, ಉಪ್ಪದು ಹಾಕೊಂಡ ಒಂದು ಸ್ವಲ್ಪ ತಿರುವಾಡ್ಕೊಂಡ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿಡ್ಬೇಕು.
ಯಾಕೆ ಬೆಲ್ಲ ಹಾಕ್ಬೇಕಂದ್ರೆ ನಾವು ಟೊಮೆಟೊ ಪ್ಯೂರಿ ಎಲ್ಲ ಹಾಕಿರ್ತೀವಿ, ಇದಕ್ಕೆ ಕಾಂಬಿನೇಷನ್ ಆಗ್ತೈತಿ. ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಚೇಂಜ್ ಆಗ್ತೈತಿ ಅಂತ ಹೇಳಿ ಬೆಲ್ಲ ಯೂಸ್ ಮಾಡಬಹುದು. ನೋಡ್ರಿ, ಈಗ ಕುದಿಯಾಕತೈತಿ, ಹೆಂಗೆ ಕಾಣಕತೈತಿ ಅಂತ ಹೇಳಿ ಒಂದು 2ರಿಂದ 3 ನಿಮಿಷ ಹಂಗೆ ಮುಚ್ಚಿಟ್ಟ ಓಪನ್ ಮಾಡಬೇಕು. ಓಪನ್ ಮಾಡಿದ ಕೂಡಲೇ ಹೆಂಗೆ ಕಾಣ್ತೈತಿ. ಇದಕ್ಕೆ ಕೊತ್ತಂಬರಿ ಕಟ್ ಮಾಡಿರೋ ಕೊತ್ತಂಬರಿ ಹಾಕೋಬೇಕು. ಕೊತ್ತಂಬರಿ ಹಾಕೊಂಡ ಒಂದು ಸ್ವಲ್ಪ ತಿರುವಾಡ್ಕೋಬೇಕು. ತಿರುವಾಡಿ ಮತ್ತೆ 1ರಿಂದ 2 ನಿಮಿಷ ಆಗಷ್ಟ ಕ್ಲೋಸ್ ಮಾಡಿ ಇಟ್ಕೋಬೇಕು. ನಿಮ್ಗೆ ಇಷ್ಟ ಸಾಕಂದ್ರೆ ಗ್ರೇವಿ ಇಷ್ಟ ನೀವು ಇದು ಮಾಡ್ಬೋದು. ನಿಮ್ಗೆ ಈಗ ನೋಡ್ರಿ ಗ್ರೇವಿ ಹೆಂಗೆ ಕಾಣಾಕ್ತೈತಿ. ಕೆಳಗೆ ಗ್ಯಾಸ್ ಆಫ್ ಮಾಡಿದ ಕೂಡಲೇ. ಇಷ್ಟು ಹೇಳ್ಕೋತ ನನ್ನ ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ.